ಪ್ರತಿಯೊಬ್ಬ ಕಾರ್ಮಿಕ ಮಿತ್ರರಿಗೆ E P F O, E P S, P F, ಸಂಘಟಿತ ವಲಯದ ಕಾರ್ಮಿಕರು, ಅಸಂಘಟಿತ ವಲಯದ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೇಂದ್ರ ಸರ್ಕಾರದಿಂದ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದ ಭದ್ರತೆಗಾಗಿ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ, ಆರ್ಥಿಕ ಭದ್ರತೆಯನ್ನು ಕೊಡುವಂತಹ ಕೆಲಸಕ್ಕೆ ಕೈ ಹಾಕಿದೆ. K S R T C ನೌಕರರು, ಚಾಲಕರು, ನಿರ್ವಾಹಕರು ಹಾಗೂ ಕುಟುಂಬ ವರ್ಗದವರಿಗೂ ಕೂಡ ಉಪಯುಕ್ತವಾದಂತಹ ಒಂದು ಸುದ್ದಿಯನ್ನು ಕೇಂದ್ರ ಸರ್ಕಾರ ನೀಡಿದೆ. ನಿಮ್ಮೆಲ್ಲರ ಬಾಳಿಗೆ ವರದಾನವಾಗುವ ಖಚಿತವಾದ ಪಿಂಚಣಿ, ಖಚಿತವಾದ ಸಂಬಳ ಹಾಗೂ ಉದ್ಯೋಗ ಭದ್ರತೆಯನ್ನು ನೀಡುವಂತಹ ಒಂದು ವಿಶೇಷವಾದ ಆದೇಶವನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸಂಘಟಿತ ವಲಯ ಇರ್ಬೋದು ಅಥವಾ ಅಸಂಘಟಿತ ವಲಯ ಇರ್ಬೋದು, ಎಲ್ಲ ಕಾರ್ಮಿಕರಿಗೂ ಕೂಡ ಉದ್ಯೋಗ ಭದ್ರತೆ, ಹೆಚ್ಚಿನ ಸಂಬಳ, ಪಿಂಚಣಿ ನೀಡೋದು ಸರ್ಕಾರದ ಕರ್ತವ್ಯ. ಸರ್ಕಾರ ಉದ್ಯೋಗಿಗಳ ಭದ್ರತೆಗಾಗಿ, ಅವರ ಉಪಯೋಗಕ್ಕಾಗಿ ಒಂದು ಹೊಸ ಆದೇಶವನ್ನು ಮಾಡಿದೆ. ಆ ಆದೇಶದಲ್ಲಿ ಏನಿದೆ ಅಂತ ತಿಳಿಯೋಣ ಬನ್ನಿ. ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಕಾರ್ಮಿಕರು, ಸಂಘಟಿತ ಕಾರ್ಮಿಕರಿರ್ಬೋದು ಅಥವಾ ಅಸಂಘಟಿತ ಕಾರ್ಮಿಕರಿರ್ಬೋದು, ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರದಿಂದ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಹೊಸ ಕಾರ್ಮಿಕ ಸಂಹಿತೆಯ ಕರಡನ್ನು ಪ್ರಕಟ ಮಾಡಿದೆ. ನಿಮ್ಮದೇನಾದರೂ ಸಲಹೆ ಅಥವಾ ಆಕ್ಷೇಪ ಸಲ್ಲಿಸಲು ನಲವತ್ತೈದು ದಿನಗಳ ಅವಕಾಶವನ್ನು ಕೇಂದ್ರ ಸರ್ಕಾರ ಮಾಡಿಕೊಟ್ಟಿದೆ. ನಿಮ್ಮಲ್ಲಿ, ನಿಮ್ಮ ಮನಸ್ಸಲ್ಲಿ ಈ ಕಾನೂನಿನಲ್ಲಿ ಏನೇನು ಚೇಂಜಸ್ ಆಗಬೇಕು, ಅಮೆಂಡ್ಮೆಂಟ್ ಆಗಬೇಕು, ಯಾವ ಹೊಸ ಅಂಶಗಳನ್ನು ಸೇರಿಸಬೇಕು ಅಂತ ಹೇಳಿ ನಿಮ್ಮ ಐಡಿಯಾಗಳಿದೆ. ಆ ಐಡಿಯಾಗಳನ್ನು ಸೇರ್ಸೋಕ್ಕೆ ಒಂದು ಸುವರ್ಣ ಅವಕಾಶ. ಮಿಸ್ ಮಾಡ್ಕೊಳ್ದೇ ಫಾರ್ಟಿ ಫೈವ್ ಡೇಸ್ ಒಳಗಾಗಿ ಅದನ್ನು ಸಲ್ಲಿಕೆ ಮಾಡಿ. ಕೇಂದ್ರ ಕಾರ್ಮಿಕ ಸಚಿವಾಲಯ ಹೊಸ ಕಾರ್ಮಿಕ ಸಂಹಿತೆ ಅಡಿಯಲ್ಲಿ ಕರಡು ನಿಯಮವನ್ನು ಪ್ರಕಟಿಸಿದೆ. ಈ ನಿಯಮಗಳಲ್ಲಿ ಸಾರ್ವಜನಿಕರು ಹಾಗೂ ಉದ್ಯಮಿಗಳು ನಲವತ್ತೈದು ದಿನಗಳಲ್ಲಿ ಕೈಗಾರಿಕೆಗೆ ಸಂಬಂಧಿಸಿದ ನಿಯಮಗಳಿಗೆ ತರ್ಟಿ ಡೇಸ್ ಟೈಮನ್ನು ಕೊಟ್ಟಿದೆ. ಸಲಹೆ ಹಾಗೂ ಆಕ್ಷೇಪಣೆಯನ್ನು ಸಲ್ಲಿಸಬಹುದಾಗಿದೆ. ಕಾರ್ಮಿಕರ ಜೀವನ ಮಟ್ಟವನ್ನು ಸುಧಾರಿಸಿ ಅವರಿಗೆ ಸೌಲಭ್ಯಗಳನ್ನು ಕೊಡಲು ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೊಂದರಂದು ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು, ಕಾರ್ಮಿಕ ಸಂಬಂಧಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು, ಸಾಮಾಜಿಕ ಭದ್ರತಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತು, ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಹಾಗೂ ದುಡಿಯುವ ಸ್ಥಿತಿಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು ಜಾರಿಗೆ ತಂದಿತ್ತು. ಇದ್ರ ಬಗ್ಗೆ ಡೀಟೇಲ್ ಆದ ವಿಡಿಯೋವನ್ನು ಮಾಡಿದ್ದೀನಿ. ದಯವಿಟ್ಟು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ದಯವಿಟ್ಟು ನೋಡಿ, ನಿಮಗೆಲ್ಲರಿಗೂ ಅದು ಯೂಸ್ ಆಗತ್ತೆ. ಸ್ನೇಹಿತರೆ, ಅಂತಿಮವಾಗಿ ಅಧಿಸೂಚನೆ ಹೊರಡಿಸುವವರೆಗೂ ಪ್ರಸ್ತುತ ಜಾರಿಯಲ್ಲಿರುವಂಥ ನಿಯಮಗಳೇ ಅನ್ವಯ ಆಗತ್ತೆ ಅಂತ ಹೇಳಿ ಕಾರ್ಮಿಕ ಸಚಿವಾಲಯ ಸ್ಪಷ್ಟಪಡಿಸಿದೆ. ಮಾರ್ಚ್ನಲ್ಲಿ ಅಂತಿಮ ಅಧಿಸೂಚನೆಯನ್ನು, ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ತೀವಿ. ಏಪ್ರಿಲ್ ಒಂದರಿಂದ ಹೊಸ ಸಂಹಿತೆಗಳು ಜಾರಿಗೆ ಬರುತ್ತೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಈ ಹೊಸ ಕಾರ್ಮಿಕ ಸಂಹಿತೆ ಜಾರಿಗೆ ಬರುತ್ತೆ. ಹೊಸ ಕಾರ್ಮಿಕ ಸಂಹಿತೆ ಅನ್ವಯ ಭವಿಷ್ಯ ನಿಧಿ ಕೊಡುಗೆಗಳು, ಇ ಪಿ ಎಫ್ ಒ ಕೊಡುಗೆಗಳು, ವೇತನ, ಗ್ರಾಜ್ಯುಟಿಯನ್ನು ಲೆಕ್ಕಾಚಾರ ಹಾಕುವ ಹೊಸ ನಿಯಮಗಳು ಬರುತ್ತೆ, ವಿಧಾನಗಳು ಬದಲಾವಣೆ ಆಗತ್ತೆ. ಈ ಎಲ್ಲ ನಾಲ್ಕು ಕಾರ್ಮಿಕ ಸಂಹಿತೆಗಳಲ್ಲಿ ವೇತನದಲ್ಲಿ ಏಕರೂಪದ ವ್ಯಾಖ್ಯಾನವನ್ನು ಅನ್ವಯಿಸುತ್ತೆ. ಸೇಮು ಸ್ಯಾಲ್ರಿಯನ್ನು ಕೊಡಬೇಕು ಪ್ರತಿಯೊಬ್ಬ ಕಾರ್ಮಿಕರಿಗೂ ಹಾಗೂ ಸಂಸ್ಥೆಗಳು ಸೇಮ್ ವೇತನವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಇದೆ. ಉಳಿಸಿಕೊಳ್ಳುವ ಭತ್ಯೆಗಳನ್ನು ಒಳಗೊಂಡಿದೆ. ಭತ್ಯೆಗಳ ಮೇಲೆ ಶೇಕಡ ಐವತ್ತರಷ್ಟು ಮಿತಿ ಇದ್ದು, ಗ್ರಾಜ್ಯುಟಿ ಹಾಗೂ ವಜಾ ಪರಿಹಾರವನ್ನು ಹೊರತುಪಡಿಸಿ ಒಟ್ಟು ವೇತನದ ಶೇಕಡ ಐವತ್ತಕ್ಕಿಂತ ಹೆಚ್ಚಿನ ಭತ್ಯೆಯನ್ನು ಶಾಸನಬದ್ಧ ಲೆಕ್ಕದಲ್ಲಿ ವೇತನಕ್ಕೆ ಸೇರಿಸಬೇಕಾಗತ್ತೆ ಅಂತ ಹೇಳಿ ಕೂಡ ಇದರಲ್ಲಿ ಇದೆ. ನಾಲ್ಕು ಕಾರ್ಮಿಕ ಸಂಹಿತೆ ಅಡಿಯಲ್ಲಿ ಹೊರಡಿಸಲಾದಂಥ ಕರಡು ನಿಯಮಗಳಲ್ಲಿ ಉದ್ಯೋಗದಾತರು ಕಾಯುತ್ತಿದ್ದ ಕಾರ್ಯಾಚರಣೆಯ ವಿಷಯವ ಕುರಿತು ಸ್ಪಷ್ಟನೆಯನ್ನು ಒದಗಿಸಲಾಗಿದೆ. ಸಾಮಾಜಿಕ ಭದ್ರತಾ ನಿಯಮಗಳು ಸಂಹಿತೆಯ ವಾರ್ಷಿಕ ಕಾರ್ಯ ಕ್ಷಮತೆ ಹಾಗೂ ಸಂಬಂಧಿಸಿದ ವೇತನ, ವೈದ್ಯಕೀಯ ಮರುಪಾವತಿ, ಮೆಡಿಕಲ್ ರಿಯಂಬರ್ಸ್ಮೆಂಟು, ಕೊನೆಯದಾಗಿ ಪಡೆದ ಸಂಬಳದ ಆಧಾರದಲ್ಲಿ ಗ್ರಾಜ್ಯುಟಿಯನ್ನು ಲೆಕ್ಕಾಚಾರ ಮಾಡಬೇಕು. ರಿಟೈರ್ಡ್ ಆಗುವಂಥ ಸಮಯದಲ್ಲಿ ನಾವೇನು ಸ್ಯಾಲ್ರಿಯನ್ನು ಪಡ್ಕೊಂಡಿರ್ತೀವಿ, ಅದರ ಆಧಾರದಲ್ಲಿ ಗ್ರಾಜ್ಯುಟಿ ಲೆಕ್ಕಾಚಾರ ಹಾಕಬೇಕು ಅಂತ ಹೇಳಿ ನಿರ್ದಿಷ್ಟಪಡಿಸಿದೆ. ಈ ಸ್ಪಷ್ಟನೆಯು ಸಂಸ್ಥೆ ಹಾಗೂ ಗ್ರಾಜ್ಯುಟಿ ಹೊಣೆಗಾರಿಕೆಯನ್ನು ಹೆಚ್ಚು ಪರಿಣಾಮಕಾರಿ ಅಂದಾಜು ಮಾಡಲು ಸಹಾಯಕ ಆಗತ್ತೆ. India People Advisory Service Tax ಪಾಲುದಾರರಾದ ಪುನೀತ್ ಗುಪ್ತಾರವರು ಇದನ್ನು ಹೇಳಿದ್ದಾರೆ.
ಇದರೊಂದಿಗೆ ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಹಾಗೂ ಕೆಲವು ಪರಿಸ್ಥಿತಿಗಳ ನಿಯಮಗಳನ್ನು, ಅಧಿಕ ಅವಧಿಯಲ್ಲಿ ಕೆಲಸ ಮಾಡುವಂತಹ ಪರಿಸ್ಥಿತಿಯಲ್ಲಿ ಕೆಲಸದ ಪರಿಸ್ಥಿತಿಯ ಕುರಿತು ನಿಬಂಧನೆಗಳನ್ನು ತಿಳಿಸಿದೆ. ಯಾವ ರೀತಿ ಅಧಿಕವಾಗಿ ಓ ಟಿ ಕೆಲಸಗಳನ್ನು ಮಾಡಿಸ್ಕೊಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸಿದೆ. ಕಾರ್ಮಿಕರು ಈಗ ವಾರದಲ್ಲಿ ನಲವತ್ತೆಂಟು ಗಂಟೆಗಳನ್ನು ಮೀರಿ ಕೆಲಸ ಮಾಡಿದರೆ ಆ ಅವಧಿಯಲ್ಲಿ ದ್ವಿಗುಣ, ಅಂದರೆ ಡಬಲ್ ಸ್ಯಾಲ್ರಿಗೆ ಅರ್ಹರಾಗ್ತಾರೆ. ಫಾರ್ಟಿ ಏಯ್ಟ್ ಅವರ್ಸ್ಗಿಂತ ಜಾಸ್ತಿ ವರ್ಕ್ ಮಾಡಿದ್ರೆ ಡಬಲ್ ಸ್ಯಾಲ್ರಿ ಪಡೆಯೋಕ್ಕೆ ಅರ್ಹರಾಗ್ತಾರೆ. ಉದ್ಯೋಗದಾತರು ಸತತ ಹತ್ತು ಕೆಲಸದ ದಿನಗಳಲ್ಲಿ ಮೀರದ ಗಳಲ್ಲಿ ಮೀರದಂತೆ ವಿಶ್ರಾಂತಿಯನ್ನು ನಿಗದಿಗೊಳಿಸಬೇಕು, ವೀಕ್ಲಿ ಆಫ್ಗಳನ್ನು ನಿಗದಿಪಡಿಸಬೇಕು. ಈ ಕ್ರಮದಿಂದಾಗಿ ಉದ್ಯೋಗಿಗಳ ಕ್ಷೇಮದೊಂದಿಗೆ ಉತ್ಪಾದಕರ ಸಮತೋಲನೆಯನ್ನು ಗುರಿಯನ್ನು ಹೊಂದಿದೆ. ಈ ನಿಬಂಧನೆಗಳಲ್ಲಿ ಕಾರ್ಮಿಕರು ಡಾಕ್, ಗಣಿ, ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾಮಗಾರಿಗಳಲ್ಲಿ ನಿರ್ದಿಷ್ಟ ವಲಯದಲ್ಲಿ ನಲವತ್ತು ವರ್ಷಗಳಿಗೆ ಮೇಲ್ಪಟ್ಟ ಉದ್ಯೋಗಿಗಳಿಗೆ ವಾರ್ಷಿಕ ಆರೋಗ್ಯ ತಪಾಸಣೆ, ಶಿಶು ವಿಹಾರ ಸೌಲಭ್ಯ, ಪ್ರತಿ ಮಗುವಿಗೆ ಕನಿಷ್ಠ ಐನೂರು ರೂಪಾಯಿ ಶಿಶು ವಿಹಾರ ಭತ್ಯೆ ಹಾಗೂ ಅಂತಾರಾಜ್ಯ ವಲಸೆ ಕಾರ್ಮಿಕರ ಪ್ರಯಾಣ ಭತ್ಯೆಯನ್ನು ಕೊಡಬೇಕು ಅಂತ ಹೇಳಿ ಈ ನಿಯಮದಲ್ಲಿ ತಿಳಿಸಿದೆ. ಹೊಸ ಕಾರ್ಮಿಕ ಸಂಹಿತೆ ಸ್ಥಿರ ಅವಧಿಯಲ್ಲಿ ಉದ್ಯೋಗ ಪರಿಕಲ್ಪನೆಯನ್ನು ಪರಿಚಯಿಸಿದೆ. ಇದು ಉದ್ಯಮದ ಬೇಡಿಕೆ ಆಧಾರದಲ್ಲಿ ನಿರ್ದಿಷ್ಟ ಅವಧಿಯಲ್ಲಿ ನೇಮಿಸಿಕೊಳ್ಳುವಂತಹ ಕಾರ್ಮಿಕರಿಗೆ ಗ್ರಾಚ್ಯುಟಿ ನಿಯಮವನ್ನು ತಿಳಿಸಿದೆ. ಗ್ರಾಚ್ಯುಟಿ ಯಾವ ರೀತಿ ಕೊಡಬೇಕು ಅಂತ ಹೇಳಿ, ಕಡಿಮೆ ಅವಧಿಯಲ್ಲಿ ನೇಮಕಗೊಂಡಂತಹ, ಸ್ಥಿರ ಅವಧಿಯಲ್ಲಿ ಉದ್ಯೋಗ ಮಾಡ್ತಿರುವಂಥ, ನಿರಂತರವಾಗಿ ಒಂದು ವರ್ಷ ಸೇವೆ ಸಲ್ಲಿಸಿದರೆ ಗ್ರಾಚ್ಯುಟಿಗೆ ಅರ್ಹರಾಗ್ತಾರೆ. ಇದಕ್ಕಾಗಿ ಮೊದಲು ಐದು ವರ್ಷಗಳು ಸೇವೆಯನ್ನು ಪೂರೈಸಬೇಕು ಅಂತ ಕಂಡೀಷನ್ ಇತ್ತು. ಅದನ್ನು ಒನ್ ಇಯರಿಗೆ ಇಳಿಸಿ ಆದೇಶವನ್ನು ಮಾಡಿದೆ. ಗ್ರಾಚ್ಯುಟಿ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತೊಂದರಿಂದ ಅನ್ವಯ ಆಗತ್ತೆ. ಈ ಎಲ್ಲ ಕಾಯ್ದೆಗಳು ಎರಡು ಸಾವಿರದ ಇಪ್ಪತ್ತಾರು ನವೆಂಬರಲ್ಲೇ ಅನ್ವಯ ಆದರೂ ಕೂಡ ಈ ಗ್ರಾಚ್ಯುಟಿ ಕಾಯ್ದೆ ಮಾತ್ರ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೊಂದಕ್ಕೆ ಅನ್ವಯ ಆಗತ್ತೆ. ಸಂಸ್ಥೆಗಳ ಲೆಕ್ಕಾಚಾರ ನಿಯಮಗಳನ್ನು ಪ್ರಕಾರ ನಿಬಂಧನೆಗಳನ್ನು ಮಾಡಬಹುದು. ಉದ್ಯೋಗಿಗಳು ಕೆಲಸದಿಂದ ವಜಾಗೊಂಡಾಗ, ನಿವೃತ್ತಿಯಾದರೆ, ರಾಜೀನಾಮೆಯನ್ನು ಕೊಟ್ಟರೆ, ಅಪಘಾತದಲ್ಲಿ ಅನಾರೋಗ್ಯ ನಿಮಿತ್ತ ಸಾವು ಸಂಭವಿಸಿದರೆ, ಅಂಗವೈಕಲ್ಯ ಸಂಭವಿಸಿದರೆ, ಉದ್ಯೋಗದ ಒಪ್ಪಂದದ ಅವಧಿ ಮುಕ್ತಾಯವಾದಾಗ, ಕೇಂದ್ರ ಸರ್ಕಾರ ಸೂಚಿಸಿದ ಯಾವುದೇ ಇತರೆ ಸಂದರ್ಭದಲ್ಲಿ ಉದ್ಯೋಗಿಗಳಿಗೆ ಗ್ರಾಚ್ಯುಟಿಯನ್ನು ಪಾವತಿ ಮಾಡಬೇಕು. ಪ್ರತಿ ಒಂದು ವರ್ಷದ ಸೇವೆ ಪೂರ್ಣಗೊಳಿಸಿದ ನಂತರ ಕೊನೆಯದಾಗಿ ಪಡೆದ ವೇತನದ ಆಧರಿಸಿ ವರ್ಷಕ್ಕೆ ಹದಿನೈದು ದಿನಗಳ ವಿಶ್ರಾಂತಿ ಗ್ರಾಚ್ಯುಟಿಯನ್ನು ಕೊಡಬೇಕು ಅಂತ ಹೇಳಿ ಕೂಡ ತಿಳಿಸಿದೆ.
ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ನಿಯಮಗಳನ್ನು ತರಬೇಕು ಅನ್ನೋದು ಏನಾದರೂ ಇದ್ದರೆ ಅದನ್ನು ಕೂಡ ನೀವು ನಾನು ಫಾರ್ಟಿ ಫೈವ್ ಡೇಸ್ ಒಳಗೆ ತಿಳಿಸ್ಬೋದು. ಕರಡು ನಿಯಮಗಳ ಪ್ರಕಾರ ಉದ್ಯೋಗಿಗಳಿಗೆ ಉದ್ಯೋಗಿಗಳನ್ನು ಹೊರತುಪಡಿಸಿ ಸಂಗಾತಿ ಹಾಗೂ ಇಬ್ಬರು ಮಕ್ಕಳಿಗೆ, ಕುಟುಂಬ ಸದಸ್ಯರಿಗೆ ಆಹಾರ, ಬಟ್ಟೆ, ವಸತಿ, ಬಾಡಿಗೆ ವೆಚ್ಚವನ್ನು, ಇಂಧನ ಹಾಗೂ ವಿದ್ಯುತ್ ಅಗತ್ಯ ವಸ್ತುಗಳ ವೆಚ್ಚವನ್ನು, ಮಕ್ಕಳ ಶಿಕ್ಷಣ, ವೈದ್ಯಕೀಯ ಅವಶ್ಯಕತೆ, ಮನೋರಂಜನೆ ಹಾಗೂ ಆಕಸ್ಮಿಕ ವೆಚ್ಚದ ಆಧರಿಸಿ ಕನಿಷ್ಠ ಪಿಂಚಣಿಯನ್ನು ನಿಗದಿ ಮಾಡಬೇಕು, ಮಿನಿಮಮ್ ಸ್ಯಾಲ್ರಿಯನ್ನು ಮಾಡಬೇಕು ಅಂತ ಹೇಳಿ ಕೂಡ ತಿಳಿಸಿದೆ. ಕಾರ್ಮಿಕ ಸಂಹಿತೆ ಅಡಿಯಲ್ಲಿ ಸ್ಯಾಲ್ರಿ ಬಗ್ಗೆ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಕಾರ್ಮಿಕರು ಸಚಿವಾಲಯ ನೀಡಿದಂತೆ ಎಲ್ಲ ವೇತನದ ಸಂಭಾವನೆಯನ್ನು ಸಂಬಳ, ಭತ್ಯೆ ಹಾಗೂ ಉದ್ಯೋಗದಲ್ಲಿರುವ ವ್ಯಕ್ತಿ ನೀಡುವ ಎಲ್ಲ ಪಾವತಿಗಳನ್ನು ಒಳಗೊಂಡ ಮೂಲ ವೇತನ, ತುಟ್ಟಿ ಭತ್ಯೆ ಹಾಗೂ ಉಳಿದುಕೊಳ್ಳುವ ಭತ್ಯೆಯನ್ನು ಹೊರತುಪಡಿಸಿ ಪಾವತಿ ಮಾಡುವ ಭತ್ಯೆಗಳಿಗೆ ಶೇಕಡ ಐವತ್ತಕ್ಕಿಂತ ಹೆಚ್ಚಿದ್ದರೆ ಹೆಚ್ಚಿನ ಮೊತ್ತದ ವೇತನವನ್ನು ಕೊಡಬೇಕು ಅಂತ ಹೇಳಿ ತಿಳಿಸಿದೆ. ಯಾರೂ ನಿರ್ಲಕ್ಷ್ಯ ಮಾಡಬೇಡಿ. ದಯವಿಟ್ಟು ಫಾರ್ಟಿ ಫೈವ್ ಡೇಸ್ ಒಳಗೆ ನೀವು ಎಲ್ಲ ಏನಾದರೂ ಸಮಸ್ಯೆಗಳು ಅಥವಾ ಸಲಹೆ ಸೂಚನೆಗಳಿದ್ದರೆ ದಯವಿಟ್ಟು ತಿಳಿಸಿ.